ನಜಭವ ಬರೆದುದನು.
ತಪ್ಪಿಸೆ ನಿನಗೆ ಸಾಧ್ಯವೇ, ನಿನಗೆ ಸಾಧ್ಯವೇ ಎನ್ನ ವಿಧಿಯಂತಹುದು ನಿಶ್ಚಯವು,
ಹೌದಪ್ಪ.
ಎನ್ನ ವಿಧಿಯಂತಹುದು ನಿಶ್ಚಯವು ಎನಲು ಬಡೆಯು ತಳೆದಳೆಯೇ. ಆ ತಾತ
ಅಪ್ಪ, ಏನಪ್ಪ ನೀವು ಇಷ್ಟು ಮಾತಿಗೆ ಕೋಪಗೊಳ್ಳುವುದು ಸರಿಯೇ ಹೇಳಿ? ನಾ ಮೊದಲೇ ನಿಮಗೆ ಹೇಳಿದ್ದೆ, ಸಣ್ಣವಳ ಉತ್ತರ ಸರಿಯಾಗಿ ಯೋಚನೆ ಮಾಡಿ ತಾವು ತೀರ್ಮಾನಕ್ಕೆ ಬರಬೇಕು ಎನ್ನುವ ಹಾಗೆ. ಆದರೆ ಅದನ್ನ ಮಾಡದೆ ಗಂಡನೇ ಶ್ರೇಷ್ಠ ಎಂದಾಡಿದೆ ಎಂಬ ಕಾರಣಕ್ಕಾಗಿ ಇಷ್ಟು ಕಟುವಾಗಿ ಮಾತಾಡುವುದಕ್ಕೆ ಮುಂದಾಗುತ್ತಾ ಇದ್ದೀರಲ್ಲಪ್ಪ. ಮದುವೆ ಮಾಡಿಸುವುದಕ್ಕೆ ನೀವ್ಯಾರು? ಎಲ್ಲವೂ ನಮ್ಮ ಹಣೆಯಲ್ಲಿ ಬರೆದಂತೆಯೇ ಆಗಬೇಕೆ ವಿನಃ ತಾನು ಮಾಡ್ತೇನೆ ತನ್ನಿಂದ ಆಗುತ್ತದೆ ಎನ್ನುವುದು ಹುಂಬತನ ಅಲ್ಲವೇನಪ್ಪ? ಯಾವತ್ತೂ ವಿಧಿ ಬರಹವನ್ನ ಮೀರಿ ವ್ಯವಹರಿಸುವುದಕ್ಕೆ ಈ ಪ್ರಪಂಚದಲ್ಲಿ ಯಾರಿಂದಲೂ ಸಾಧ್ಯ ಇಲ್ಲವಂತೆ. ನನ್ನ ಹಣೆಯಲ್ಲಿ ಇಂಥವನೇ ಆಗಬೇಕು ಎನ್ನುವ ಹಾಗೆ ಬರೆದಿದ್ದೇ ಇದ್ದಿದ್ರೆ ಅದನ್ನು ತಪ್ಪಿಸುವುದಕ್ಕೆ ನಿಮ್ಮಿಂದ ಸಾಧ್ಯ ಉಂಟೆ ಹೇಳಿ? ಯಾವತ್ತೂ ಬುದ್ಧಿವಂತನಾದವ ಮಲ್ಲಿಗೆ ಬಳ್ಳಿಯನ್ನ ಮಾಮರಕ್ಕೆ ಹಬ್ಬಿಸುವಲ್ಲಿ ಮುಂದಾಗ್ತಾನೆ. ನಾನು ಯಾಕೆ ಮಾಮರಕ್ಕೆ ಮಲ್ಲಿಗೆ ಬಳ್ಳಿಯನ್ನು ಹಬ್ಬಿಸಬೇಕು, ಕಾಸರ್ಕನ ಮರಕ್ಕೆ ಹಬ್ಬಿಸ್ತೇನೆ ಅಂತ ಹೇಳಿದವರಿಗೆ ತಲೆ ಸರಿ ಇಲ್ಲ ಅಂತ ಆಡ್ಬೇಕಾಗ್ತದೆ. ಅಪ್ಪ, ರಾಜಕುಮಾರಿಯರಾದವರನ್ನ ರಾಜಕುಮಾರನಿಗೆ ಕೊಟ್ಟು ಮದುವೆ ಮಾಡಿಸಬೇಕಾದ್ದು ತಂದೆಯಾದವರ ಹೊಣೆ ಆಗಿರ್ತದೆ. ಅದನ್ನು ಬಿಟ್ಕೊಂಡು ನಾನೊಬ್ಬ ಶಟನಿಗೆ ಕೊಟ್ಟು ಮದುವೆ ಮಾಡಿಸ್ತೇನೆ. ಅಪ್ಪ, ಮದುವೆಯಾಗುವಂತ ವರ ಕಲ್ಲು ಗುಂಡಾಗಲಿ ಮರದ ತುಂಡಾಗಲಿ ಒಬ್ಬ ಶಟನೇ ಆಗಿರಲಿ, ಅವರೊಂದಿಗೆ ಸಹಬಾಳ್ವೆಯನ್ನ ಮಾಡಿ ನಾನು ಅವರಳು ಪತಿವ್ರತೆ ಎನ್ನುವುದನ್ನ ಲೋಕಮುಖಕ್ಕೆ ತೋರಿಸಿಕೊಡುವಲ್ಲಿ ಮುಂದಾಗುತ್ತೇನೆ. ಜನಕ, ನನ್ನ ಹಿರಿಯಕ್ಕ ಹೇಳಿದ್ಲು, ಆ ಜನ್ಮದಿಂದ ಈ ಜನ್ಮಕ್ಕೆ ತಂದವ ತಂದೆ ಶ್ರೇಷ್ಠ. ಇಲ್ಲಪ್ಪ, ಈ ಪ್ರಪಂಚದಲ್ಲಿ ಯಾವ ಜೀವಿಗೆ ಆಗಲಿ ಮತ್ತೊಂದು ಜನ್ಮ ಇದೆ ಅಂತಾದ್ರೆ ಲೋಕದಲ್ಲಿ ಕಾಣಿಸಿಕೊಳ್ಳಲೇಬೇಕು. ನೀವು ನೆಪವಷ್ಟೇ, ನೆಪವಾದ ನೀವು ನನ್ನಿಂದ ಆಗುತ್ತದೆ ಅಂತ ಆಡುವುದಕ್ಕೆ ಮುಂದಾಗುತ್ತಾ ಇದ್ದೀರಲ್ಲ. ನಾನು ಏನಾಡಬೇಕೋ ತೋಚ್ತಾ ಇಲ್ಲ. ತಿಳಿದವರು ತಾವು, ಹಿರಿಯವರು ತಾವು, ತಿಳಿದು ತಿಳಿದು ಈ ರೀತಿ ಮಾತಾಡುವುದು ಸರಿಯೇನಪ್ಪ? ಇದು ತನಕ ನೋಡಿಕೊಂಡಿರುವುದು ನೀವಾಗಿರಬಹುದು, ಅದು ನಿಮ್ಮ ಹೊಣೆ, ನಿಮ್ಮ ಜವಾಬ್ದಾರಿ. ನಮಗೆ ಮೂರೊತ್ತು ಊಟವನ್ನು ಕೊಟ್ಟಿರಬಹುದು, ವಿದ್ಯೆಯನ್ನು ಕೊಡಿಸಿರಬಹುದು, ಆಭರಣ ಬೇಕಾದಷ್ಟು ಮಾಡಿಸಿರಬಹುದು, ಮತ್ತೆ ವಸನ ಇದೆಲ್ಲವನ್ನ ಕೊಟ್ಟವರು. ಅಪ್ಪ, ಗಂಡ ಕೊಡುವುದೆಲ್ಲ ಅಪ್ಪನಿಗೆ ಕೊಡ್ಲಿಕ್ಕೆ ಸಾಧ್ಯ ಉಂಟ ಹೇಳಿ?